ನಗರದಲ್ಲಿ ಇಂದು ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಗಾಯತ್ರಿ ಶಾಂತೇಗೌಡರವರಿಂದ ಮುಂಬರುವ ವಿಧಾನ ಪರಿಷತ್ ಚುನಾವಣೆಯ ನೈಋತ್ಯ ಕ್ಷೇತ್ರದ ಶಿಕ್ಷಕರ ಹಾಗೂ ಪದವೀಧರರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳಾದ ಕೆಕೆ ಮಂಜುನಾಥ್ ಹಾಗೂ ಆಯನೂರು ಮಂಜುನಾಥ್ ಪರ ನಗರದ ಎಲ್ಲಾ ಶಾಲಾ ಕಾಲೇಜುಗಳ ಶಿಕ್ಷಕರಲ್ಲಿ ಮತಯಾಚಿಸಿದರು. ನಂತರ ಮಾತನಾಡಿದ ಗಾಯತ್ರಿ ಶಾಂತೇಗೌಡರು, ಈ ಬಾರಿ ನೈಋತ್ಯ ಕ್ಷೇತ್ರದಲ್ಲಿ ತಮ್ಮ ಪಕ್ಷದ ಅಭ್ಯರ್ಥಿಗಳ ಬಗ್ಗೆ ಶಿಕ್ಷಕರಲ್ಲಿ ಹಾಗೂ ಪದವೀಧರರಲ್ಲಿ ಒಳ್ಳೆಯ ಅಭಿಪ್ರಾಯವಿದ್ದು ಗೆಲ್ಲುವ ವಿಶ್ವಾಸವಿದೆ ಎಂದರು. ಹಾಗೆ ಮತದಾನ ಪ್ರಕ್ರಿಯೆಯಲ್ಲಿ ಯಾವ ರೀತಿ ಮತದಾನ ಮಾಡಬೇಕು ಎಂಬ ಸಲಹೆಯನ್ನ ಎಲ್ಲ ಮತದಾರರಿಗೆ ತಿಳಿಸಲಾಗುತ್ತಿದೆ ಎಂದರು. ಹಾಗೂ ಕೆಕೆ ಮಂಜುನಾಥ್ ಹೆಸರಿನ ಮತ್ತೊಬ್ಬ ಅಭ್ಯರ್ಥಿ ಕಣದಲ್ಲಿದ್ದು ಆ ನಿಟ್ಟಿನಲ್ಲಿ ಜಾಗರೂಕತೆಯಿಂದ ಮತದಾನ ಮಾಡುವಂತೆ ತಿಳಿಸಲಾಗುತ್ತಿದೆ ಎಂದರು.
ಇವತ್ತು ಜೂನ್ ಮೂರರಂದು ಎಮ್ ಎಲ್ ಸಿ ಮತ್ತು ಆ, ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರರ ಕ್ಷೇತ್ರದಿಂದ ಚುನಾವಣೆ ಅತ್ಯಂತ ಆ, ಒಂದು ಹುಮ್ಮಸ್ಸಿನಿಂದ ನಮ್ಮ ಕಾರ್ಯಕರ್ತರು, ನಮ್ಮ ಯೂತ್ ಕಾಂಗ್ರೆಸ್ನವರು ಆ, ಎಲ್ಲರೂ ಸಹ ತುಂಬ ಚೆನ್ನಾಗಿ ಓಡಾಡಿ ಕೆಲಸವನ್ನು ಮಾಡ್ತಿದ್ದಾರೆ.
ಅವ್ರು ಹೋದ್ರೆಲ್ಲ ಎಮ್ ಎಸ್
ನಮ್ಮ ಎಮ್ ಎಲ್ ಎ ಅವರು ಸಹ. ನಾವೆಲ್ಲ ಇವಾಗ ಎಮ್ ಇ ಎಸ್ ಕಾಲೇಜಿಗೆ ಹೋಗಿದ್ವಿ, ಬಸವನಹಳ್ಳಿ ಕಾಲೇಜಿಗೆ ಹೋಗಿದ್ವಿ, I D S C ಕಾಲೇಜಿಗೆ ಹೋಗಿದ್ವಿ. ಒಂದು ಉತ್ತಮವಾದ ಒಂದು ಸ್ಪಂದನೆ ಸಿಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಆ, ಕೆಲವರೆಲ್ಲ ಹೇಳೋದು ಏನು ಟೀಚಿಂಗ್ ವೃತ್ತಿ ಇದೆಯಲ್ಲ ಅಂಥವ್ರನ್ನೇ ಆಯ್ಕೆ ಮಾಡಬೇಕು ಅನ್ನೋದು ಜನರ ಮನಸ್ಸಲ್ಲಿದೆ. ಆದ್ದರಿಂದ ಕೆ ಕೆ ಮಂಜುನಾಥ್ ಕುಮಾರ್ ಅವರು ಅಧಿಕ ಮತದಿಂದ ಗೆದ್ದು ಜಯಶಾಲಿ ಆಗ್ತಾರೆ.
ಮೇಡಮ್, ಈಗ ನೀವು ಹೇಳ್ತಾ ಇದ್ರಿ ಕೆ ಕೆ ಮಂಜುನಾಥನವರು ಇನ್ನೊಬ್ಬರು ಅಭ್ಯರ್ಥಿನ ಕಣಕ್ಕೆ ಇಳ್ದಿದ್ದಾರೆ ಅಂತ.
ಹಾಂ,
ಇದು ಯಾವ ರೀತಿ ನಿಮಗೆ ಪರಿಣಾಮ ಬೀರುತ್ತೆ ನಿಮ್ಮ ಅಭ್ಯರ್ಥಿ?
ಇದು ಯಾವ ಥರನೂ ಇಲ್ಲ. ಡಾಕ್ಟರ್ ಇವರು ನಮ್ಮ ಅಭ್ಯರ್ಥಿ ಡಾಕ್ಟರ್ ಕೆ ಕೆ ಮಂಜುನಾಥ್ ಕುಮಾರ್ ಬ್ರ್ಯಾಕೆಟಲ್ಲಿ ಮಾಸ್ಟರ್ ಅಂತ ಇದೆ. ಅವ್ರಿಗೆ ಅಷ್ಟೆಲ್ಲ ಇಲ್ವಲ್ಲ, ಡಾಕ್ಟರ್ ಇಲ್ಲ, ಮಾಸ್ಟರ್ ಇಲ್ಲ, ಕುಮಾರ್ ಇಲ್ಲ. ಆದ್ದರಿಂದ ನಮ್ಮ ಅಭ್ಯರ್ಥಿಗೆ ಗುರುತ ಮಾಡ್ತಾರೆ. ವಿದ್ಯಾವಂತರಿದ್ದಾರೆ ಟೀಚರ್ಸ್ ಎಲ್ಲ.
ನಂತರ ಶಾಸಕರಾದ ತಮ್ಮಯ್ಯನವರು ಮಾತನಾಡಿ, ಈ ಬಾರಿ ತಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ಲುವ ವಿಶ್ವಾಸವಿದೆ ಎಂದು ತಿಳಿಸಿದರು.
ಬೆಳಗ್ಗೆಯಿಂದ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರ ನೇತೃತ್ವದಲ್ಲಿ ಮೂರನೇ ತಾರೀಕು ನಡೆಯುವ ವಿಧಾನ ಪರಿಷತ್ತು ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರದ ಅಭ್ಯರ್ಥಿ ಪರವಾಗಿ ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಪದವೀಧರ ಕ್ಷೇತ್ರದ ಆಯನೂರು ಮಂಜುನಾಥ್ರವರು, ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ಕೆ ಕೆ ಮಂಜುನಾಥ್ ಕುಮಾರ್ ಅವರು, ಇಬ್ಬರ ಪರವಾಗಿ ನಾವು ಮತವನ್ನು ಕೇಳುವ ಸಂದರ್ಭದಲ್ಲಿ ಎಲ್ಲ ಕಾಲೇಜುಗಳಲ್ಲಿ ಒಳ್ಳೆಯ ವಾತಾವರಣ ಬಂದಿದೆ. ಶಿಕ್ಷಕರೇ ಆಗಿರ್ತಕ್ಕಂಥ ಡಾಕ್ಟರ್ ಕೆ ಕೆ ಮಂಜುನಾಥ್ ಕುಮಾರ್ ಅವರು ಮತ್ತು ನಾಲ್ಕು ಬಾರಿ ನಾಲ್ಕು ಸದನದ ಸದಸ್ಯರಾಗಿರ್ತಕ್ಕಂಥ ಆಯನೂರು ಮಂಜುನಾಥ್ ಅವ್ರ ಬಗ್ಗೆ ಸದಾಭಿಪ್ರಾಯ ಶಿಕ್ಷಕರು ಮತ್ತು ಪದವೀಧರರಲ್ಲಿ ಬಂದಿರೋದ್ರಿಂದ ನಾವು ನಮ್ಮ ಎಲ್ಲ ಈ ಕಾರ್ಯಕರ್ತರ ಜೊತೆ, ಮುಖಂಡರ ಜೊತೆ ಮನವಿ ಮಾಡಿದಾಗ ಉತ್ತಮ ಸ್ಪಂದನೆ ಸಿಕ್ಕಿದೆ. ಬಹುಶಃ ಶಿಕ್ಷಕರು ಮತ್ತು ಪದವೀಧರರು ಭಾಳ ವಿದ್ಯಾವಂತರು, ತಿಳುವಳಿಕೆ ಇರ್ತಕ್ಕಂಥವ್ರು. ಅವರು ಯಾವುದೇ ಮತ ಚಲಾಯಿಸುವ ಸಂದರ್ಭದಲ್ಲಿ ನೈತಿಕತೆಯಿಂದ ಅದನ್ನು ಯೋಚನೆ ಮಾಡಿ ಮತ ಚಲಾಯಿಸ್ತಾರೆ. ಹಾಗಾಗಿ ನಮ್ಮ ಪಕ್ಷದ ಇಬ್ಬರೂ ಗೌರವಾನ್ವಿತ ಅಭ್ಯರ್ಥಿಗಳಾಗಿರೋದ್ರಿಂದ ಅವರ ಪರವಾದ ಒಂದು ಪೂರಕವಾದ ವಾತಾವರಣ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಖಂಡಿತ ಮೂರನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲುವು ಸಾಧಿಸ್ತಾರೆ.
Suddi eighteen ಸದಾ ನಿಮ್ಮೊಂದಿಗೆ.